ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು Vaidyashree Channabasavannasriganga ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು ಹುಬ್ಬಳ್ಳಿ ಧಾರವಾಡದ ಹತ್ತಿರ ಮುರುಕಟ್ಟಿ. ಆತ್ಮೀಯರೇ, ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತವನ್ನು ಕೋರ್ತಾ ಇವತ್ತಿನ ಸಂಚಿಕೆಯಲ್ಲಿ Psoriasis ಸಮಸ್ಯೆಯ ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. Psoriasis ಅಂತಕ್ಕಂಥದ್ದು ಇದೊಂದು ಆಟೋ ಇಮ್ಯೂನ್ ಡಿಸೀಸ್. ಈ ಸಮಸ್ಯೆ ಬರಲಿಕ್ಕೆ ಪ್ರಧಾನ ಕಾರಣ ಅಂತ ಹೇಳಿದರೆ ನಮ್ಮ ರೋಗ ಪ್ರತಿರೋಧಕ ಶಕ್ತಿ ನಮ್ಮ ವಿರುದ್ಧನೇ ಕೆಲಸ ಮಾಡ್ತಕ್ಕಂಥದ್ದು. ಹೇಗೆ ಸೈನಿಕರು ಗಡಿಯಲ್ಲಿ ದೇಶ ರಕ್ಷಣೆ ಮಾಡೋದನ್ನು ಬಿಟ್ಟು ಪುನಃ ನಮ್ಮ ದೇಶದ ಮೇಲೇ ಅವರು ವಿರುದ್ಧವಾಗಿ ಆಕ್ರಮಣ ಮಾಡಿದರೆ ದೇಶದ ಪರಿಸ್ಥಿತಿ ಹೇಗಾಗುತ್ತೆ, ಅದೇ ರೀತಿಯಾಗಿ ನಮ್ಮ ದೇಹವನ್ನು ಸಂರಕ್ಷಣೆ ಮಾಡತಕ್ಕಂಥ ಪ್ರತಿರಕ್ಷಕ ಶಕ್ತಿ ನಮ್ಮ ಮೇಲೇ ಆಕ್ರಮಣ ಮಾಡಿದಾಗ ಶರೀರದಲ್ಲಿ ಸಂಭವಿಸ್ತಕ್ಕಂಥ ಆಟೋ ಇಮ್ಯೂನ್ ಡಿಸೀಸ್ಗಳ ಒಂದು ರೋಗದ ಹೆಸರೇ ಈ Psoriasis. ಹಲವಾರು ರೀತಿಯಲ್ಲಿ ಆಟೋ ಇಮ್ಯೂನ್ ಡಿಸೀಸ್ಗಳು ಬರ್ತವೆ. ಬ್ರಾಂಕೈಟಿಸ್, ಡಯಾಬಿಟಿಸ್, ಪಾರ್ಕಿನ್ಸನ್, ಹಾಗೆಯೇ ಈ ಅರ್ಥ್ರೈಟಿಸ್, ಹೀಗೆ ಹತ್ತು ಹಲವಾರು ಸುಮಾರು ಹತ್ರತ್ರ 100 ಬಗೆಯ ಆಟೋ ಇಮ್ಯೂನ್ ಡಿಸೀಸ್ಗಳಿದ್ದಾವೆ. ಅದರಲ್ಲಿ Psoriasis ಕೂಡ ಒಂದು. ಇಂತಹ Psoriasis ಬಂದಿದೆ ಅಂತ ಹೇಳಿದ್ರೆ ನಾವೇನು ಮಾಡಬೇಕು ಅಂತ ಹೇಳಿದ್ರೆ, ನಮ್ಮ ರೋಗ ಪ್ರತಿರೋಧಕ ಶಕ್ತಿಗೆ ಒಂದು ಸೆನ್ಸ್ ಇರ್ತದೆ. ಆ ಸೆನ್ಸು ಹಾಳಾಗಿರುತ್ತೆ. ಪುನಃ ಆ ಸೆನ್ಸನ್ನು ಕ್ರಿಯಾಶೀಲಗೊಳಿಸ್ಕೊಂಡಾಗ ಈ ಸಮಸ್ಯೆಗೆ ಪರಿಹಾರ ನಾವು ಕಂಡುಕೊಳ್ಬೋದು. ಹಾಗಿದ್ರೆ ಆ ಸೆನ್ಸನ್ನು ಪುನಃ ನಾವು ಕ್ರಿಯಾಶೀಲಗೊಳಿಸ್ಕೊಳ್ಳೋದು ಹೇಗೆ? ನಮ್ಮ ಶರೀರದ ಶುದ್ಧೀಕರಣ ಮಾಡ್ಕೊಳ್ಳೋದ್ರ ಮೂಲಕ. ಅದಕ್ಕೇ Psoriasis ಇರೋರಿಗೆ ಬಹಳ ಮುಖ್ಯವಾಗಿ ಪಂಚಕರ್ಮ, ವಮನ ಮತ್ತು ವಿರೇಚನ ಚಿಕಿತ್ಸೆಗಳನ್ನು ಮಾಡಲೇಬೇಕಾಗತ್ತೆ. ಹೀಗೆ ವಮನ ಮತ್ತು ವಿರೇಚನ ಚಿಕಿತ್ಸೆಗಳನ್ನು ಮಾಡೋದ್ರಿಂದ ಶರೀರದಲ್ಲಿ ಶುದ್ಧೀಕರಣದ ಜೊತೆಗೆ ಸೆನ್ಸ್ ಆ್ಯಕ್ಟಿವೇಟ್ ಆಗ್ತದೆ. ಯಾವಾಗ ಶರೀರದಲ್ಲಿ ಆ ಸೆನ್ಸರಿ ಆರ್ಗನ್ಸ್ಗಳು ಸರಿಯಾಗಿ ಕ್ರಿಯಾಶೀಲವಾಗಿರ್ತವೆ, ಹಾರ್ಮೋನ್ ಬ್ಯಾಲೆನ್ಸ್ ಆಗುತ್ತೆ, ಶರೀರದ ಒಂದು ಸೆಲ್ಸ್ಗಳಲ್ಲಿ ಏನು ಇಂಬ್ಯಾಲೆನ್ಸ್ ಆಗಿರುತ್ತೆ, ಅಸಮತೋಲನ ಇರ್ತದೆ. ಆ ಅಸಮತೋಲನ ಇಮ್ಯೂನ್ ಸೆಲ್ಸ್ಗಳು ಮುಖ್ಯವಾಗಿ ಅದರಲ್ಲಿ ಹಲವಾರು ಪ್ರಕಾರಗಳು ಬರ್ತವೆ. ಡೆಂಡ್ರಿಟಿಕ್ ಸೆಲ್ ಅಂತ ಬರುತ್ತೆ, ಇಸಿನೋಫಿಲ್ಸ್ ಅಂತ ಬರುತ್ತೆ, ಬೇಸೋಫಿಲ್ಸ್ ಅಂತ ಬರುತ್ತೆ. ಹೀಗೆ ಹಲವಾರು ಬಗೆಯ ಇಮ್ಯುನಿಟಿ ಸೆಲ್ಸ್ಗಳೇನಿರ್ತವೆ, ಆ ಇಮ್ಯುನಿಟಿ ಸೆಲ್ಸ್ಗಳು ಮತ್ತೆ ಏನಾಗ್ತವೆ ಅಂತ ಹೇಳಿದ್ರೆ ಪುನರ್ಕ್ರಿಯಾಶೀಲವಾಗಿ ಅವುಗಳಲ್ಲಿ ಸೆನ್ಸ್ ಆ್ಯಕ್ಟಿವೇಟ್ ಆಗುತ್ತೆ. ನಾವು ಶರೀರದ ಯಾವ ಅಂಗಗಳನ್ನು ಹೇಗೆ ನಾವು ಸೇವ್ ಮಾಡಬೇಕು, ಅದನ್ನು ಸೇಫಾಗಿ ಇಟ್ಕೊಳ್ಬೇಕು, ಯಾವುದೇ ಸಮಸ್ಯೆಗಳು ಬಂದರೆ ಅದ್ರ ವಿರುದ್ಧ ನಾವು ಹೇಗೆ ಹೋರಾಡಬೇಕು, ಹಾಗೆ ನಮ್ಮ ಶರೀರಕ್ಕೆ ಯಾವುದು ಒಳ್ಳೆಯದು, ಕೋಶಗಳ ಜೊತೆಗೆ ನಾವು ಹೇಗೆ ಬಿಹೇವ್ ಮಾಡಬೇಕು ಅಂತಕ್ಕಂಥದ್ದು ಆ ಒಂದು ಕೋಶಗಳಲ್ಲಿ ಏನಾಗ್ತದೆ, ಒಂದು ಸಾತ್ವಿಕ ಒಂದು ಮೆಮೊರಿ ಕ್ರಿಯೇಟ್ ಆಗುತ್ತೆ ಮತ್ತೆ ಪುನಃ. ಇಲ್ಲಾಂದ್ರೆ ಏನಾಗುತ್ತೆ, ಈ ಮಾಡ್ರನ್ ಮೆಡಿಕಲಲ್ಲಿ ಏನು ಮಾಡ್ತಾರೆ ಅಂತ ಹೇಳಿದ್ರೆ, Psoriasis ಬಂದಿದೆ ಅಂತ ಹೇಳಿದ್ರೆ ಅದಕ್ಕೆ ಇಮ್ಯೂನ್ ಸಪ್ರೆಸಿಂಗ್ ಮೆಡಿಸಿನ್ಗಳನ್ನು ಕೊಡ್ತಾರೆ. ಇಮ್ಯೂನ್ ಸಪ್ರೆಸಿಂಗ್ ಮೆಡಿಸಿನ್ ಅಂತ ಹೇಳಿದ್ರೆ ಈ Psoriasis ಅಂತಕ್ಕಂಥದ್ದು ಇಮ್ಯುನಿಟಿಗೆ ತೊಂದರೆ ಆಗಿರ್ತಕ್ಕಂಥ ಒಂದು ಸಂದರ್ಭದಲ್ಲಿ ಬರ್ತಕ್ಕಂಥ ಸಮಸ್ಯೆ. ಆ ಇಮ್ಯುನಿಟಿಗೆ ಹುಚ್ಚು ಹಿಡಿದಾಗ ಬರ್ತಕ್ಕಂಥ ಸಮಸ್ಯೆ. ನಿಮಗೆ ಅರ್ಥ ಆಗೋ ಭಾಷೆಯಲ್ಲಿ ಹೇಳಬೇಕಂದ್ರೆ ಇಮ್ಯುನಿಟಿಗೆ ಹುಚ್ಚು ಹಿಡಿದಿರ್ತದೆ, ಅದಕ್ಕೆ ನಮ್ಮ ಶರೀರದ ವಿರುದ್ಧನೇ ಅದು ಕೆಲಸ ಮಾಡುತ್ತೆ. ಅಂಥ ಸಂದರ್ಭದಲ್ಲಿ ಈ ಮಾಡ್ರನ್ ಮೆಡಿಸನಲ್ಲಿ ನಾವು ಏನು ತೆಗೆದುಕೊಳ್ತೇವಲ್ಲ ಮೆಡಿಸನ್ನು, ಅವೆಲ್ಲ ಏನು ಮಾಡ್ತವೆ, ಆ ಹುಚ್ಚಿಡ್ದಿರ್ತಕ್ಕಂಥ ಇಮ್ಯುನಿಟಿಯನ್ನು ಸಪ್ರೆಸ್ ಮಾಡೋದು, ಅಂದರೆ ಕುಗ್ಗಿಸೋ ಕೆಲಸವನ್ನು ಮಾಡ್ತವೆ. ಹುಚ್ಚು ಮನುಷ್ಯನ ಕುಗ್ಗಿಸ್ದಂಗೆ. ಆವಾಗ ಅದೇನಾಗುತ್ತೆ, ಸ್ವಲ್ಪ ಮಟ್ಟಿಗೆ ಏನಾಗ್ತದೆ ಅಂತ ಹೇಳಿದ್ರೆ ತಣ್ಣಗಿರ್ತದೆ ಅಷ್ಟೇ. ಆದರೆ ಆ ಒಂದು ಹುಚ್ಚ ವ್ಯಕ್ತಿಗೆ ನಾವು ಕುಗ್ಗಿಸೋದಕ್ಕಿಂತ, ಹಿಂಸೆಗೊಳಿಸಿ ಅದನ್ನು ಸುಮ್ಮನೆ ಒಂದು ಮೂಲೆಯಲ್ಲಿ ಕೂರಿಸೋದಕ್ಕಿಂತ ಅದಕ್ಕೆ ಬುದ್ಧಿ ಹೇಳಿ ಅದನ್ನು ಸರಿ ಮಾಡಿ ಅದನ್ನು ಮತ್ತೆ ಜ್ಞಾನವಂತನನ್ನಾಗಿ ಮಾಡ್ತಕ್ಕಂಥದ್ದು, ಕ್ರಿಯಾಶೀಲ ವ್ಯಕ್ತಿಯನ್ನಾಗಿ ಮಾಡ್ತಕ್ಕಂಥದ್ದು ಭಾಳ ಪರಿಪೂರ್ಣ ಪರಿಹಾರ ಅಂತ ಅನ್ಕೋಬೇಕಾಗ್ತದೆ. ಅದಕ್ಕಾಗಿ ಒಬ್ಬ ವ್ಯಕ್ತಿಯನ್ನು ಹುಚ್ಚ ಅಂಥೇಳಿ ಅವನು ಸಪ್ರೆಸ್ ಮಾಡೋದಕ್ಕಿಂತ, ಅವನು ಕುಗ್ಸೋದಕ್ಕಿಂತ, ಅವನು ಹಿಡಿದಿರ್ತಕ್ಕಂಥ ಹುಚ್ಚನ್ನು ಬಿಡಿಸೋದ್ರಿಂದ ಹೇಗೆ ಒಳ್ಳೆಯದಾಗ್ತದೋ ಅದೇ ರೀತಿ ನಮ್ಮ ಪ್ರತಿರಕ್ಷಕ ವ್ಯವಸ್ಥೆಗೆ ಒಂದು ಹುಚ್ಚು ಹಿಡಿದಿರ್ತದೆ, ಇಮ್ಯುನಿಟಿಗೆ ಹುಚ್ಚು ಹಿಡಿದಿರ್ತದೆ. ಅದನ್ನು ಸಪ್ರೆಸ್ ಮಾಡೋದಕ್ಕಿಂತ, ಅದನ್ನು ಕುಗ್ಸೋದಕ್ಕಿಂತ ಅದಕ್ಕೆ ಮತ್ತೆ ಪಾಠ ಹೇಳಿ ಅದನ್ನು ಪುನರ್ಕ್ರಿಯಾಶೀಲಗೊಳಿಸೋದು ಪರಿಪೂರ್ಣ ಪರಿಹಾರ ಅಂತ ತಿಳ್ಕೊಬೇಕಾಗ್ತದೆ. ಇಲ್ಲಾಂದರೆ ಇಮ್ಯೂನ್ ಸಪ್ರೆಸಿಂಗ್ ಮೆಡಿಸನ್ ಕೊಟ್ಟಾಗ ಅದರಿಂದ ಹಲವಾರು ಸೈಡ್ ಎಫೆಕ್ಟ್ಗಳಾಗ್ತವೆ. ಆ ಸೈಡ್ ಎಫೆಕ್ಟ್ಗಳಿಂದ ಇಮ್ಯುನಿಟಿ ಯಾವಾಗ ಸಪ್ರೆಸ್ ಆಗುತ್ತೆ, ಅದರಿಂದ ಕಿಡ್ನಿ ಫೇಲ್ ಆಗ್ತಕ್ಕಂಥದ್ದು, ಹೃದಯ ತೊಂದರೆ ಬರ್ತಕ್ಕಂಥದ್ದು, ಹಾಗೆಯೇ ಲಿವರ್ಗೆ ತೊಂದರೆ ಆಗ್ತಕ್ಕಂಥದ್ದು, ನರಗಳ ದೌರ್ಬಲ್ಯತೆ ಹೆಚ್ಚಾಗ್ತಕ್ಕಂಥದ್ದು, BP sugar ಬರ್ತಕ್ಕಂಥದ್ದು, ಕೊಲೆಸ್ಟ್ರಾಲ್ ಜಾಸ್ತಿ ಆಗ್ತಕ್ಕಂಥದ್ದು, ಇಂಥ ಎಲ್ಲ ಸಮಸ್ಯೆಗಳು ಬರ್ತವೆ. ಅದಕ್ಕಾಗಿ ಯಾವುದೇ ಕಾರಣಕ್ಕೂ ಈ ಒಂದು ಇಮ್ಯೂನ್ ಸಪ್ರೆಸಿಂಗ್ ಮೆಡಿಸನ್ ತೆಗೆದುಕೊಳ್ಳೋದಕ್ಕಿಂತ ನಾವು ಡಿಟಾಕ್ಸ್ ಮಾಡೋದ್ರ ಮೂಲಕ ಶರೀರವನ್ನು ಆ ಒಂದು Psoriasis ಅಂತಕ್ಕಂಥ ಮಾರಣಾಂತಿಕ ಸಮಸ್ಯೆಯಿಂದ ನಾವು ಬಚಾವ್ ಮಾಡ್ಕೊಳ್ಬೋದು. ಹಾಗೆಯೇ ಆತ್ಮೀಯರೇ, ಈಗ ಈ ಸಮಸ್ಯೆಗೆ ಒಳಗಾದವ್ರಿಗೆ ಪಂಚಕರ್ಮ ಚಿಕಿತ್ಸೆ ಒಂದು ಪರಿಹಾರ ಆದರೆ, ಮತ್ತೊಂದು ಪರಿಹಾರಗಳು ಅಂತ ಹೇಳಿದ್ರೆ ಈ ಆಯುರ್ವೇದದ ಕೆಲವೊಂದಿಷ್ಟು ಔಷಧಿಗಳು ಬರ್ತವೆ. ಅವುಗಳೇನು ಮಾಡ್ತವೆ ಅಂದರೆ ಆ ಒಂದು ದೋಷವನ್ನು ಶಮನ ಮಾಡ್ತವೆ. ಹಲವಾರು ತೈಲಗಳನ್ನು ಕೂಡ ಆಯುರ್ವೇದದಲ್ಲಿ ಕೊಡಲಾಗ್ತದೆ. ಹಾಗೆ ಆ ಒಂದು ತೈಲಗಳನ್ನು ನಾವು ದೋಷಗಳ ಆಧಾರದವಾಗಿ ಕೊಡಬೇಕಾಗ್ತದೆ. ಅದನ್ನು ವಾತಜನೋ, ಪಿತ್ತಜನೋ, ಕಫಜನೋ, ಯಾವ ಒಂದು ವಿಕಾರದಿಂದ ಆ Psoriasis ಬಂದಿದೆ ಅಂತಕ್ಕಂಥದ್ದನ್ನು ನಾವು ಸರಿಯಾಗಿ ವಿಂಗಡಣೆ ಮಾಡಬೇಕು. ವಾತಜ Psoriasis, ಪಿತ್ತಜ Psoriasis, ಕಫಜ Psoriasis ಅಂತಕ್ಕಂಥದ್ದು. ಇವುಗಳನ್ನು ಸರಿಯಾಗಿ ನಾವೇನು ಮಾಡಬೇಕು, ವಿಭಾಗ ಮಾಡಬೇಕು. ಅದನ್ನು ಆಯುರ್ವೇದದಲ್ಲಿ ಕಿಟಿಬಾ ರೋಗ ಅಂತ ಕರೀತಾರೆ. ಸೋರಿಯಾಸಿಸನ್ನು ಕಿಟಿಬಾ ರೋಗ ಅಂತ ಹೇಳ್ತಾರೆ. ಹಾಗೆ ಇದನ್ನು ನಾವು ಸರಿಯಾಗಿ ತಿಳ್ಕೊಂಡು ಆ ಒಂದು ರೋಗಕ್ಕೆ ಶೋಧನ ಮತ್ತು ಶಮನ ಚಿಕಿತ್ಸೆಯನ್ನು ಕೊಟ್ಟಾಗ ಆ ಸಮಸ್ಯೆಯಿಂದ ನಾವು ಹೊರಗಡೆ ಬರ್ಬೋದು. ಆಯುರ್ವೇದದಲ್ಲಿ 100ಕ್ಕೆ 95ರಷ್ಟು ಜನರಿಗೆ ಬೇಗ ಈ ಒಂದು ಕಾಯಿಲೆಯಿಂದ ನಿವಾರಣೆ ಆಗ್ತಕ್ಕಂಥ ವ್ಯವಸ್ಥೆ ಬರ್ತದೆ. ಯಾಕಂದರೆ ಮಾಡರ್ನ್ ಮೆಡಿಕಲ್ ಸೈನ್ಸಲ್ಲಿ ಈ ಸಮಸ್ಯೆಗೆ ಪರಿಹಾರನೇ ಇಲ್ಲ ಅಂತ ಹೇಳ್ತಾರೆ. 100ಕ್ಕೆ 95 ಜನರು ಭಾಳ ವೇಗವಾಗಿ ಆಯುರ್ವೇದದಿಂದ ಗುಣ ಆಗ್ತಾರೆ ಅಂತ ಹೇಳಿದ್ರೆ ಯಾಕೆ ಆ ಒಂದು ಚಿಕಿತ್ಸೆಗಳ ಮೂಲಕ ಆ ಸಮಸ್ಯೆಯನ್ನು ಹೊರಬರಲಿಕ್ಕೆ ಆಗೋದಿಲ್ಲ ಅಂತಕ್ಕಂಥ ಪ್ರಯತ್ನವನ್ನು ಮಾಡಬೇಕು. ಅದಕ್ಕೆ Psoriasis ಅಂತಕ್ಕಂಥದ್ದು ಒಂಥರ ಮಾನಸಿಕ ವೇದನೆಯನ್ನು ಕೊಡ್ತಕ್ಕಂಥ ಸಮಸ್ಯೆ. ಎಷ್ಟೋ ಜನ ಆ Psoriasis ಇದ್ದಾಗ ಎಲ್ಲೂ ಹೋಗಲಿಕ್ಕೆ ಆಗದೆ ಮುಜುಗರ ಪಟ್ಕೊಂಡು, ಹೆಣ್ಮಕ್ಳಿಗಂತೂ ಎಲ್ಲಾದರೂ ಹೋಗಬೇಕು ಅಂತ ಹೇಳಿದ್ರೆ ಅದು ಕೈಯಲ್ಲಿ ಕಾಲಲ್ಲಿ ಏನಾರು ಆಗಿತ್ತು ಅಂತ ಹೇಳಿದ್ರೆ ತುಂಬ ಜನ ಪ್ರಶ್ನೆ ಮಾಡ್ತಾರೆ ಅಂತೇಳಿ ಹೆಣ್ಮಕ್ಳು ಯಾವ ಪ್ರೋಗ್ರಾಮ್ಗೂ ಹೋಗೋದಿಲ್ಲ, ಯಾವ ಸೆಲೆಬ್ರೇಷನ್ ಇದ್ದರೂ ಕೂಡ ಹೋಗ್ಲಿಕ್ಕಾಗದೆ ತುಂಬ ಅಂದರೆ ಅದರಿಂದ ತುಂಬ ಹಿಂಸೆ ಅನುಭವಿಸ್ತಾ ಇರ್ತಾರೆ. ಅದಕ್ಕಾಗಿ ಇಂತಹ ಸಮಸ್ಯೆಗೊಳಗಾದವರು ತಾವು ಆಯುರ್ವೇದ ಚಿಕಿತ್ಸೆ ಔಷಧಿಗಳ ಮೂಲಕ ಸರಿಪಡಿಸ್ಕೊಳ್ಬೋದು. ಮತ್ತು ಪ್ರಾರಂಭಿಕ ಹಂತದಲ್ಲಿ ಏನಾದ್ರು ಸಮಸ್ಯೆ ಇದೆ ಅಂತ ಹೇಳಿದ್ರೆ ಅದಕ್ಕೆ ಕೆಲವೊಂದಿಷ್ಟು ಮನೆ ಮದ್ದುಗಳಿದ್ದಾವೆ. ಅಳಲೆಕಾಯಿ ಅಂತ ಬರುತ್ತೆ, ಅಳಲೆಕಾಯಿ. ಆ ಅಳಲೆಕಾಯನ್ನು ನುಣ್ಣಗೆ ತೆಗಿಬೇಕು, ನೀರು ಹಾಕಿ ತೆಗೆದು ಅದೆಲ್ಲೆಲ್ಲ ಆಗಿದೆಲ್ಲ Psoriasis ಆ ಭಾಗಕ್ಕೆ ಲೇಪನ ಮಾಡೋದು. ಮತ್ತು ಹೊಟ್ಟೆಗೆ ಉದರ ಶುದ್ಧೀಕರಣದ ಚಿಕಿತ್ಸೆಯನ್ನು ಮಾಡ್ಕೊಳ್ಬೇಕು. ಅದು ಹೇಗೆ ಅಂತ ಹೇಳಿದ್ರೆ, ಒಂದು ವಾರ ಬೆಳಗ್ಗೆ ಬೆಳಗ್ಗೆ ಬೇವಿನ ಕಷಾಯವನ್ನು ಕುಡಿಬೇಕು. ಒಂದು ವಾರ ಮತ್ತು ಹೊಂಗೆ ಕಷಾಯವನ್ನು ಕುಡಿಬೇಕು. ಬೇವಿನ ಕಷಾಯ ಮತ್ತು ಹೊಂಗೆ ಕಷಾಯ ಮಾಡ್ಕೊಳ್ಳೋದು ಹೇಗೆ ಅಂದರೆ, ಒಂದು ಹಿಡಿ ಬೇವಿನ ಸೊಪ್ಪನ್ನು ಹಾಕಿದರೆ ಅದನ್ನು 2 ಗ್ಲಾಸ್ ನೀರಲ್ಲಿ ಕುದಿಸಿ ಅರ್ಧ ಗ್ಲಾಸ್ ಗಿಳಿಸಿ ಅದನ್ನು ಕುಡಿಯೋದು. ಹೊಂಗೆ ಸೊಪ್ಪನ್ನು ಅಷ್ಟೇ, ಒಂದು ಹಿಡಿ ಹಾಕಿ 2 ಗ್ಲಾಸಿಂದ ಅರ್ಧ ಗ್ಲಾಸ್ ಗಿಳಿಸಿ ಕುಡಿಯೋದು. ಮತ್ತು ಮತ್ತೊಂದು ಕಷಾಯ ಅಂತ ಹೇಳಿದರೆ ಅಮೃತ ಬಳ್ಳಿ ಕಷಾಯ. ಅಮೃತ ಬಳ್ಳಿಯ ಎಲೆಗಳನ್ನು ಏನು ಮಾಡಬೇಕು, ಒಂದು ಹಿಡಿ ಅಲ್ಲ, ಅದು ಒಂದು ಮುಷ್ಟಿ ಆದರೆ ಸಾಕಾಗ್ತದೆ. ಅದು ಒಂದು ಮುಷ್ಟಿಯಷ್ಟು ತೆಗೆದುಕೊಂಡು 2 ಗ್ಲಾಸ್ ನೀರಲ್ಲಿ ಕುದಿಸಿ ಅದನ್ನು ಒಂದು ಅರ್ಧ ಗ್ಲಾಸ್ ಇಳಿಸಿ ಅದನ್ನು ಕೂಡ ಬೆಳಗ್ಗೆ ಖಾಲಿ ಹೊಟ್ಟೆಲಿ ತೆಗೆದುಕೊಳ್ಳೋದು. 3 ಬಗೆಯ ಕಷಾಯಗಳನ್ನ ಹೇಳಿದೆ. ಇನ್ನು ನಾಲ್ಕನೇ ಒಂದು ಬಗೆಯ ಕಷಾಯ ಯಾವುದು ಅಂತ ಹೇಳಿದರೆ ಅದು ಗರಿಕೆ. ಗರಿಕೆ ಹುಲ್ಲನ್ನು ಒಂದು ಹಿಡಿಯಷ್ಟು ತೆಗೆದುಕೊಂಡು 2 ಗ್ಲಾಸ್ ನೀರಲ್ಲಿ ಕುದಿಸಿ ಅರ್ಧ ಗ್ಲಾಸ್ ಇಳಿಸಿ ಆ ಗರಿಕೆ ಕಷಾಯವನ್ನು ಕುಡಿಯೋದು. ಹೀಗೆ 4 ಬಗೆಯ ಕಷಾಯಗಳನ್ನ ಒಂದು 6 ತಿಂಗಳು ಪುನರಾವರ್ತನೆ ಮಾಡ್ತಾ ಹೋಗೋದು, ಪದೇ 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 ಹಾಗೆ ಕುಡಿತಾ ಹೋಗೋದು. ಇದರಿಂದ ಏನಾಗ್ತದೆ ಅಂತ ಹೇಳಿದ್ರೆ ರಕ್ತ ಶುದ್ಧೀಕರಣ ಆಗಿ ಪಿತ್ತದ ಒಂದು ವಿಕಾರಗಳು ಶಮನವಾಗ್ತವೆ. ಯಾಕಂದರೆ ಪಿತ್ತದ ಆಶ್ರಯ ಸ್ಥಾನವಾಗಿರ್ತಕ್ಕಂಥ ರಕ್ತ ಪಿತ್ತ ವಿಕಾರದಿಂದ ರಕ್ತನೂ ಕೂಡ ಏನಾಗಿರುತ್ತೆ ಅಂತ ಹೇಳಿದ್ರೆ ಮಲಿನವಾಗಿರುತ್ತೆ. ಹಾಗೆ ರಕ್ತದ ಮಲಿನತೆಯನ್ನು ಸ್ವಚ್ಛ ಮಾಡೋದ್ರ ಜೊತೆಗೆ ಪಿತ್ತ ವಿಕಾರಗಳನ್ನ ಇದು ಶಮನ ಮಾಡುತ್ತೆ. ಯಾಕಂದರೆ ಇದರಲ್ಲಿ ಏನಾಗಿರುತ್ತೆ ಅಂತ ಹೇಳಿದ್ರೆ ತಿಕ್ತ ಅಂಶಗಳಿರೋದ್ರಿಂದ, ಇದರಲ್ಲೆಲ್ಲ ಕಹಿ ಅಂಶಗಳಿರೋದ್ರಿಂದ ಪಿತ್ತಜನ್ಯ ವಿಕಾರಗಳನ್ನು ಇದು ಶಮನ ಮಾಡಿ ಪಿತ್ತವನ್ನು ನ್ಯೂಟ್ರಲ್ ಮಾಡ್ತಕ್ಕಂಥ ಒಂದು ಅದ್ಭುತ ಕಾರ್ಯವನ್ನು ಇದು ಮಾಡೋದ್ರಿಂದ ಪಿತ್ತ ಶಮನದ ಜೊತೆಗೆ ರಕ್ತ ಶುದ್ಧೀಕರಣ ಆಗೋದ್ರಿಂದ Psoriasis ಅಂತಕ್ಕಂಥದ್ದು ಬಹಳ ಬೇಗ ಗುಣ ಆಗ್ತದೆ. ಮತ್ತು ಇದು ಇಮ್ಯುನಿಟಿಯ ಶಕ್ತಿಯನ್ನು ಕೂಡ ಕ್ರಿಯಾಶೀಲಗೊಳಿಸ್ತದೆ. ಪುನರ್ ಕ್ರಿಯಾಶೀಲಗೊಳಿಸಿ ಆ ಆಟೋ ಇಮ್ಯೂನ್ ಡಿಸೀಸನ್ನು, ಅದೇನು ಇಂಬ್ಯಾಲೆನ್ಸ್ ಆಗಿರುತ್ತೆ ಬಾಡಿ ಮೆಕ್ಯಾನಿಸಮಲ್ಲಿ, ಅದನ್ನು ಸರಿಪಡಿಸ್ತಕ್ಕಂಥ ಒಂದು ಸ್ವಭಾವವನ್ನು, ಶಕ್ತಿಯನ್ನು ಕೂಡ ಹೊಂದಿರೋದ್ರಿಂದ ಈ ಒಂದು ಕಷಾಯಗಳ ಸೇವನೆ ಜೊತೆಗೆ ನೀವು ಶಮನೌಷಧಿಗಾಗಿ ಅಳಲೆಕಾಯನ್ನು ತೆಗೆದು ಹಚ್ಚೋದ್ರಿಂದ ಈ ಸಮಸ್ಯೆಯಿಂದ ಮೊದಲನೇ ಮತ್ತು ಎರಡನೇ ಸ್ಟೇಜಲ್ಲಿದ್ದರೆ ಈ ಸಮಸ್ಯೆಯಿಂದ ನೀವು ಪರಿಹಾರವನ್ನು ಕಂಡುಕೊಳ್ಬೋದು. ಆತ್ಮೀಯರೇ, Psoriasis ಅಂತಕ್ಕಂಥದ್ದು ಗುಣ ಆಗೋದೇ ಇಲ್ಲ ಅಂತಕ್ಕಂಥ ಒಂದು ಚಿಂತೆಯಿಂದ, ಒಂದು ಟೆನ್ಷನ್ನಿಂದ ನಿಮ್ಮ ಜೀವನನ ಹಾಳು ಮಾಡ್ಕೊಳ್ಳೋಕೆ ಹೋಗಬೇಡಿ. Psoriasis ಅಂತಕ್ಕಂಥದ್ದು 100ರಲ್ಲಿ 95% ಜನರಿಗೆ ಗುಣ ಆಗ್ತಕ್ಕಂಥ ಒಂದು ಸಮಸ್ಯೆ. ಆ 95% ಜನರಲ್ಲಿ ನಾವಿದ್ದೀವಿ ಅಂತಕ್ಕಂಥ ಭಾವನೆಯಿಂದ ನೀವು ಸರಿಯಾಗಿ ಪತ್ತೆ ಮಾಡಿ ಟ್ರೀಟ್ಮೆಂಟ್ ತೊಗೊಂಡಿದ್ದೆ ಆದರೆ ನಿಮಗೆ ಒಳ್ಳೇದು ಆಗ್ತದೆ ಅಂತಕ್ಕಂಥ ಒಂದು ಆಶಯವನ್ನು ವ್ಯಕ್ತಪಡಿಸ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಈ ಮಾಹಿತಿಯನ್ನು ಎಲ್ಲರಿಗೂ ಶೇರ್ ಮಾಡಿ. ಜೊತೆಗೆ ತಾವು ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತಮ್ಮೆಲ್ಲರಿಗೂ ಭಕ್ತಿಯ ಶರಣಾರ್ಥಿ.